Hello friends, welcome to KANAMADI I A S and K A S YouTube channel. ನೋಡಿ, ನಾನು ಕಳೆದ ಕೆಲವು ದಿನಗಳಲ್ಲಿ most important Supreme Court landmark ಜಜ್ಮೆಂಟ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೆ. ಅಂಡ್ ನೀವೆಲ್ಲ ಬಹಳಷ್ಟು ಜನ ಅವುಗಳನ್ನು ನೋಡಿದಿರಿ. I am sure ಅವುಗಳಿಗೆ ಕಮೆಂಟ್ ಮಾಡಿದಿರಿ, ಲೈಕ್ ಕೂಡ ಮಾಡಿದಿರಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಕೂಡ ಮಾಡಿದಿರಿ ಅಂತ ನಾನು ಅನ್ಕೋತೀನಿ ಗೈಸ್. ಅಂಡ್ ಇವತ್ತು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆದಂತ ಒಂದು ಜಜ್ಮೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ. ಅಂಡ್ ನಿಮ್ಮ ಜೀವನಕ್ಕೂ ಮತ್ತು ಈ ದೇಶದೊಳಗೆ ಬದುಕಲಿಕ್ಕೂ ಅದು ಅಷ್ಟೇ ಅಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸುವುದು ಭಾರತದೊಳಗೆ ಯಾವ ತರ ಪ್ರಾರಂಭ ಆಯಿತು. ಸೊ ಇದೇ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆದಂತ ಪ್ರಕರಣ, Hussainara Khatoon versus State of Bihar nineteen seventy nine. Okay, ಭಾರತದಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಯುಗವನ್ನ ಆರಂಭಿಸಿದ ಮೊದಲ ಮತ್ತು ಮಹತ್ವದ ತೀರ್ಪು ಕೂಡ ಇದು ಆಗಿದೆ. ಓಕೆ, ಸೊ ಹಾಗಾದ್ರೆ ಬರ್ರಿ, ಈ ಒಂದು ಪ್ರಕರಣವನ್ನ ಎಲ್ಲಿಂದ ಸ್ಟೋರಿ ಶುರು ಆಗುತ್ತೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ನಿಮ್ಗೆ ಹೇಳ್ತೀನಿ. ಹುಸೇನರಾ ಖಾತೂನ್ ಈ ಹೆಸರು, ಸರ್ ಈ ಹೆಸರು ಯಾರ್ದು ಅಂದ್ರೆ ಅಂಡರ್ ಟ್ರಯಲ್ ಪ್ರಿಸನರ್ ಇರುವಂತ ಒಬ್ಬರ ಹೆಸರು ಇದು. ಅಂಡ್ ಇವರ ವಿರುದ್ಧ State of Bihar nineteen seventy nine ರಲ್ಲಿ. ಓಕೆ, ನೋಡಿ, ಭಾರತದಲ್ಲಿ ಪಿ ಐ ಎಲ್ ಹಾಕುವುದು ಇಲ್ಲಿಂದ ಶುರು ಆಗುತ್ತೆ. ಅಂಡ್ ಈ ವ್ಯವಸ್ಥೆ ಬಂದಿದ್ದು ಇಲ್ಲಿಂದಾನೆ. ಸೊ ಏನಾಗಿತ್ತು ಅಂದ್ರೆ ನೋಡಿ, ನೈನ್ಟೀನ್ ಸೆವೆಂಟಿ ಸೆವೆನ್ ಒಳಗೆ ಈ ಒಂದು ನ್ಯಾಷನಲ್ ಪೊಲೀಸ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡ್ತಾರೆ ಭಾರತದೊಳಗೆ. ಹತ್ತೊಂಬತ್ ನೂರ ಎಪ್ಪತ್ತರ ದಶಕದಲ್ಲಿ ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, most of these North Indian states, ಅಂದ್ರೆ ಇವ್ರು ಸ್ಟಡಿ ಮಾಡಿದ್ದು ನಾರ್ತ್ ಇಂಡಿಯನ್ ಸ್ಟೇಟ್ಸ್ಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ ಸಾವಿರಾರು ಅಂಡರ್ ಟ್ರಯಲ್ ಕೈದಿಗಳು ಇದ್ರು. ಅಂಡರ್ ಟ್ರಯಲ್ ಕೈದಿಗಳು ಅಂದ್ರೆ ಏನು? ಹಾ, ಈಗ ನೋಡಿ, ಪೊಲೀಸ್ಗೆ ಯಾರೋ ಒಬ್ರು ಮರ್ಡರ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹ್ಮ್ ಆದ್ರೆ ಕೋರ್ಟ್ ಒಳಗ ಇವರೇ ಮರ್ಡರ್ ಮಾಡ್ಯಾರಂತ ಯಾವುದೇ ರೀತಿಯಾಗಿ ಪ್ರೂವ್ ಆಗಿಲ್ಲ. ಆದ್ರೆ ವಾದ ವಿವಾದಗಳು ನಡೆದಿದಾಗ ಅವರನ್ನ ಜೈಲೊಳಗೆ ಇಡ್ತಾರೆ. ಓಕೆ, ಸೊ ಒಂದೇನೋ ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾಗ ಯಾರ ಮೇಲಾದ್ರೂ ಕಂಪ್ಲೇಂಟ್ ಬಂದ್ರೆ ಪೊಲೀಸ್ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಇರ್ತಾರೆ, ಜೈಲೊಳಗೆ ಇಡ್ತಾರೆ. ಅವರನ್ನ ಅಂಡರ್ ಟ್ರಯಲ್ ಕೈದಿ ಅಂತ ಕರೀತಾರೆ. ಯಾವಾಗ ಹೌದು ಸಾಕ್ಷ್ಯಾಧಾರಗಳಿಂದ ಪ್ರೂವ್ ಆಗಿದೆ ಇದೇ ವ್ಯಕ್ತಿನೇ ಕೊಲೆ ಮಾಡಿದ್ದು ಅಂತ ಯಾವಾಗ ಪ್ರೂವ್ ಆಗುತ್ತೆ, ಅವಾಗ ಏನಾಗುತ್ತೆ, ಹತ್ತು ವರ್ಷದವರೆಗೆ ಜೈಲು ಶಿಕ್ಷೆ. ಓಕೆ, ಸೊ ಆಜೀವ ಮರಣಾಂತರ ಶಿಕ್ಷೆ ಅಂತ ಎಲ್ಲ ಇರ್ತಾರಲ್ವಾ, ಸೊ ಅದು ಆದ್ಮೇಲೆ ಇವರು ಪ್ರಾಪರ್ ಆಗಿ ಕೈದಿ ಆಗ್ತಾರೆ. ಅಂಡರ್ ಟ್ರಯಲ್ ಕೈದಿ ಅಂದ್ರೆ ಇನ್ನು ಇವ್ರ ಮೇಲೆ ಕೇಸ್ ಪ್ರಾಪರ್ ಆಗಿ ಎವಿಡೆನ್ಸ್ ಸಿಕ್ಕಿಲ್ಲ ಅಥವಾ ಪ್ರೂವ್ ಆಗಿಲ್ಲ. ಓಕೆ, ತೀರ್ಪು ಬಾರದವರು, ಫೈನಲ್ ತೀರ್ಪು ಬಾರದವರು, ಇಷ್ಟು ವರ್ಷ ಜೈಲೊಳಗೆ ಇರಲೇಬೇಕು ಅಂತ ಫೈನಲ್ ತೀರ್ಪು ಬಾರದೇ ಇರುವವರು. ಭಾರತದ ಜೈಲುಗಳಲ್ಲಿ ನಾಲ್ಕು ಜನರನ್ನ ಹಾಕುವಂತ ಒಂದು ಸೆಲ್ ಒಳಗೆ ಹದಿನೈದು ಹದಿನಾರು ಜನರನ್ನ ಹಾಕುವಂತ ಪರಿಸ್ಥಿತಿ ಇದೆ. ನಮ್ಮ ದೇಶದೊಳಗೆ ನಮ್ಮ ಪಾಪ್ಯುಲೇಷನ್ ಜನಸಂಖ್ಯೆ ಇದ್ದಾಗೆ ಜೈಲುಗಳಲ್ಲಿ ಸೆಲ್ಗಳು ಇಲ್ಲ. That's why ಭಾರತದ ಜೈಲುಗಳಲ್ಲಿ ಇರೋದು ಬಹಳಷ್ಟು ಕಠಿಣವಾದಂತ ಒಂದು ಕೆಲಸ ಇದೆ. ಜೈಲ್ನಲ್ಲಿ ವರ್ಷಗಳ ಕಾಲ ಇನ್ನೂ ತೀರ್ಪೇ ಬಂದಿಲ್ಲ, ಹಂಗಂತ ಅವರೇ ಆ ತಪ್ಪು ಮಾಡ್ಯಾರಂತನೂ ಗ್ಯಾರಂಟಿ ಇಲ್ಲ, ಮೀನ್ಸ್ ಗೊತ್ತಾಗಿಲ್ಲ, ಆದ್ರೂ ಕೂಡ ಜೈಲೊಳಗಿರೋದು. How disaster it is. ಕೆಲವೊಂದಿಷ್ಟು ಬಾರಿ ಅಂತೂ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಜೈಲೊಳಗಿದ್ದ ಮ್ಯಾಲೂ ಇಷ್ಟು ವರ್ಷ ಜೈಲೊಳಗಿದ್ದ ಆದ್ಮೇಲೆ ಗೊತ್ತಾಗಿದೆ, ಎಸ್ ಈ ಒಂದು ಪ್ರಕರಣದೊಳಗೆ ಇವರು ಭಾಗಿಯಾಗಿಲ್ಲ ಅಥವಾ ಇವರು ಕೊಲೆ ಮಾಡ್ಲಿಕ್ಕೆ ಇವರು ಕಾರಣ ಅಲ್ಲ ಅಂತ ಅವಾಗ ಬಿಡುಗಡೆ ಮಾಡಿದ್ದಾರೆ. That's why guys, ನಮ್ ದೇಶದೊಳಗೆ ಐತ್ಲಾ ಇಬ್ಬರು ಮಾತ್ರ ಗ್ಯಾರಂಟಿ ಸಫರ್ ಆಗ್ತಾರೆ. ಒಂದು ಪುವರ್, ಯಾರು ಬಡವರಿದ್ದಾರೆ, ಕಾನೂನನ್ನ ಇಟ್ಕೊಂಡು ಆ ಬಡವರ ಮೇಲೂ ಕೂಡ ಆ, ಬಹಳಷ್ಟು ಬಾರಿ ಕಾನೂನು ಬಡವರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಅಂತ ಮಾಡಿದ್ದಾರೆ. ಆದ್ರೆ ಅದೇ ಕಾನೂನಿನಿಂದ ಬಡವರು ಸಫರ್ ಆಗ್ತಿದ್ದಾರೆ. ಎದಕ್ಕಂದ್ರೆ ಇನ್ನೊಂದು ಇನ್ನೊಬ್ರು ಯಾರು ಮೋಸ್ಟ್ ಸಫರರ್ ಅಂದ್ರೆ ಕಾನೂನುಗಳಿಂದ ಈ ಒಂದು ಕಾನೂನಿನ ಅರಿವಿಲ್ಲಾರವರು. ದುಡ್ಡಿರ್ಬೋದು, ಓಕೆ, ಸೊ ಅಧಿಕಾರ ಇರ್ಬೋದು, ಕಾನೂನಿನ ಅರಿವಿಲ್ಲ ಅಂದಾಗ್ಲೂ ಕೂಡ ಡೆಫಿನೆಟ್ಲಿ ಸರ್ವಿಂಗ್. ಓಕೆ, ಸೊ ಅವರು ಸಫರ್ ಆಗುವಂತ ಎಲ್ಲಾ ಚಾನ್ಸಸ್ಸು ಇರ್ತವೆ. ಸೊ ಆದ್ರಿಂದ ಕಾನೂನಿನ ಅರಿವು ಇರೋದು ಈ ದೇಶದೊಳಗೆ ಇರ್ಲಿಕ್ಕೆ ಬಹಳನೇ important. As of May twenty twenty five ಈಗಿನ ಪರಿಸ್ಥಿತಿ ನೋಡಿದ್ರೆ ನೋಡಿ, ಅವತ್ತು ನಲವತ್ತು ಸಾವಿರಕ್ಕೂ ಅಧಿಕ ಕೈದಿಗಳು ದೇಶಾದ್ಯಂತ ಅಂಡರ್ ಟ್ರಯಲ್ ಒಳಗಿದ್ರು. ಆದ್ರೆ ಇವತ್ತು ನಾನು ಇವತ್ತಿನ ಪರಿಸ್ಥಿತಿ ಹೇಳ್ತಾ ಇದ್ದೀನಿ, ಈ ಇಂಥ ಒಂದು ಪ್ರಕರಣ ಆದ್ಮೇಲೂ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೊಟ್ಟ ಮೇಲೂ there were an estimated three point seven five lakh under trial prisoners in India. See, ಇವತ್ತು ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಈ ಒಂದು ತೀರ್ಪು ಬಾರದ ಕೈದಿಗಳು ಭಾರತದ ಜೈಲುಗಳಲ್ಲಿ ಬಂದಿ ಆಗಿದ್ದಾರೆ. ಇವರು ಯಾವ ಕೊಲೆ ಮಾಡಿದಾರೆ ಗೊತ್ತಿಲ್ಲ, ಏನ್ ದರೋಡೆ ಮಾಡಿದಾರೆ ಗೊತ್ತಿಲ್ಲ, ಏನ್ ಮಾಡಿದಾರೆ ಗೊತ್ತಿಲ್ಲ, but still they are in jail. Why? Because our ಒಂದು ಲಾ ಪ್ರೊಸೆಸ್ ಏನಿದೆ ಸ್ಲೋ ಆಗಿದೆ. Making up approximately seventy four point two percent seventy four point two percent of the total prisoner population. ನೋಡಿ, ಭಾರತದ ಜೈಲುಗಳಲ್ಲಿರುವಂತ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ ಜನ ಅದಾರಲ್ಲ ಅಂಡರ್ ಟ್ರಯಲ್ ಅದಾರ ಇನ್ನು. ಅಂದ್ರ ಇವ್ರ ತೀರ್ಪೇ ಬಂದಿಲ್ಲ, ಆದ್ರೂ ಕೂಡ ಜೈಲೊಳಗಿದ್ದಾರೆ. ನೋಡ್ರಿ, ಕೆಲವೊಂದ್ ಸರ್ತಿ ಏನಾಗುತ್ತೆ, ಬೇಲ್ ಕೊಡ್ಬೇಕು ಅಂತ ಇರುತ್ತೆ, ಬೇಲ್ ಕೇಳಿರೋದೇ ಇಲ್ಲ ಯಾರು, ಬೇಲು ನಮ್ಗೆ ಸಿಗ್ಬೋದು ಅಂತ ಗೊತ್ತಿರೋದಿಲ್ಲ. ಇನ್ನು ಕೆಲವೊಂದ್ ಸರ್ತಿ ಏನಾಗುತ್ತೆ, ಇಂಡಿಯಾದಾಗ ಇಂಥ ಕೇಸು ಅದಾವೆ, ಅವ್ರಿಗೆ ಮೂರು ವರ್ಷ ಜೈಲ್ ಶಿಕ್ಷೆ ಅಂತ ಆಗಿದೆ ಅಲ್ವಾ, ಮೂರು ವರ್ಷ ಮುಗಿದು ಹೋಗಿದೆ, but still they are in jail. Okay, ಇಂಥ ಪ್ರಕರಣಗಳು ಕೂಡ ಬಂದಿದ್ದನ್ನ ನಾವು ಕಾಣ್ತೀವಿ. ಅವರ ಮೇಲೆ ನೋಡಿ ಭಾಳ ಸರ್ತಿ ಚಿಕ್ಕ ಪುಟ್ಟ ಪ್ರಕರಣಗಳು, for example five hundred rupees pick pocket ಮಾಡಿದವ್ರಿಗೆ ಒಂದು ವರ್ಷ ಜೈಲು ಶಿಕ್ಷೆ ಅಂತೆ. Five hundred rupees pick pocket ಮಾಡಿದ್ರೆ ಒಂದು ವರ್ಷ ಜೈಲು ಶಿಕ್ಷೆ ಅಂತೆ. ಅವ್ನ್ ಇವ್ರನ್ನ ಜೈಲೊಳಗಿಟ್ಟು ಊಟ ಹಾಕ್ಬೇಕು. ಓಕೆ, ಸಿ ಅಂಡ್ ಕೆಲವೊಂದಿಷ್ಟು ಜನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಹೊರಗಿದ್ದರೆ ಏನ್ ಮಾಡ್ಬೇಕಾಗೈತಿ, ಅಲ್ಲಿ ಕೆಲ್ಸಾನು ಕೊಡ್ತಾರ, ಜಾಬು ಕೊಡ್ತಾರ, ಜೈಲ್ ಒಳಗಿದ್ರೇನೆ ಆರಾಮ್ ಇರ್ತದ ಅಂತೇಳಿ ಹೊಳ್ಳಿ ಮುಳ್ಳಿ ಜೈಲ್ಗೆ ಹೋಗೋರು ಇದ್ದಾರೆ. I have seen in Tihar jail. Tihar jail ಒಳಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ಹೊರಗೆ ಹೋಗ್ಲಿಕ್ಕೆ, ಜೈಲಿಂದ ಹೊರಗೆ ಹೋಗ್ಲಿಕ್ಕೆ ಆಗದೆ ಇರೋದಕ್ಕೆ ಒಂದು ವರ್ಷ ಜೈಲೊಳಗಿದ್ದಾರೆ. ಅವ್ರನ್ನ ಕರೆಕ್ಟಾಗಿ ಕೇಳಿದಾಗ ಹೊರಗೆ ಹೋಗಿ ಏನ್ ಮಾಡ್ಬೇಕು, ಅದಕ್ಕೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಯಾಕೆ ಹೊರಗೆ ಹೋಗ್ಬೇಕು, ಜೈಲೊಳಗೆ ಕೆಲಸನೂ ಕೊಡ್ತಾರೆ, ಊಟನೂ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಆರಾಮಾಗಿದ್ದೀನಿ ಅಂತ ಕೂಡ ಹೇಳುವಂಥವ್ರು ಇದ್ದಾರೆ. ಓಕೆ, ನೋಡಿ, ಒಂದು ವರ್ಷ ಶಿಕ್ಷೆ ಬರುವಂತಹ ಅಪರಾಧಕ್ಕೂ ಕೂಡ ಜೈಲಿನಲ್ಲಿ ಐದು ಹತ್ತು ವರ್ಷದವರೆಗೆ ವಿಚಾರಣೆ ಇಲ್ಲದೆ ಬಂಧಿತರಾದವರು ಇದ್ದಾರೆ. ಆಕ್ಚುಲಿ ಅವರು ಮಾಡಿದಂತ ತಪ್ಪಿಗೆ ಒಂದು ವರ್ಷ ಜೈಲು ಶಿಕ್ಷೆ ಕೊಡ್ಬೇಕು, ಹೌದಾ? ಆದ್ರ ವಿಚಾರಣೆನೇ ಮುಗ್ದಿಲ್ಲ, ವಿಚಾರಣೆ ಪ್ರಾರಂಭನೇ ಆಗಿಲ್ಲ, ವಿಚಾರಣೆ ಒಳಗೆ ಇವ್ರಿಗೆ ಜೈಲ್ ಹಾಕ್ಬೇಕಂತ ಪ್ರೂವ್ನೂ ಆಗಿಲ್ಲ. ಓಕೆ, ಆದ್ರೂ ಕೂಡ ಐದರಿಂದ ಹತ್ತು ವರ್ಷ ಅಂದ್ರೆ ಅವ್ರನ್ನ ಜೈಲಿಗೆ ಒಂದೇ ವರ್ಷ ಹಾಕ್ಬೇಕು. ಈವನ್ ಪ್ರೂವ್ ಆದ್ರೂ, ಅವರು ಕೊಲೆ ಮಾಡಿದ್ದಾರೆ ಅಥವಾ ತಪ್ಪು ಮಾಡಿದ್ದಾರೆ ಅಂತ ಅದು ಪ್ರೂವ್ ಆದ್ರೂ ಕೂಡ ಅವ್ರನ್ನ ಒಂದ್ ವರ್ಷ ಜೈಲಿಗೆ ಹಾಕ್ಬೇಕು. ಆದ್ರೆ ಇಂಡಿಯಾದೊಳಗೆ ಹೆಂಗಾಗಿದೆ, ಆಕ್ಚುಲಿ ಪ್ರೂವ್ನೇ ಆಗಿಲ್ಲ, ಆದ್ರೂ ಕೂಡ ಐದರಿಂದ ಹತ್ತು ವರ್ಷ ಜೈಲೊಳಗೆ ಇಟ್ಟಿದ್ದಾರೆ. ಸಿ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಎಷ್ಟು ಸೀರಿಯಸ್ ಆಗಿರುವಂತ ಮಾನವ ಹಕ್ಕುಗಳ ಉಲ್ಲಂಘನೆ ಇದೆ, ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ನಮ್ಮ ದೇಶದೊಳಗೆ. ಮೂಲಭೂತ ಹಕ್ಕುಗಳ ಉಲ್ಲಂಘನೆ, ಮೂಲಭೂತ ಹಕ್ಕುಗಳ ಬಗ್ಗೆ ಈವನ್ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತ ವಿದ್ಯಾರ್ಥಿಗಳಿಗೂ ಕೂಡ ಡೀಟೇಲ್ ಆಗಿ ಓದಂಗಿಲ್ಲ. ನೀವು ಜಸ್ಟ್ ಯಾವ ಆರ್ಟಿಕಲ್ ಏನ್ ಹೇಳುತ್ತೆ ಅನ್ನೋದನ್ನ ಓದ್ತೀರಿ. ನೋ, ನೀವು ನಾಳೆ ಪೊಲೀಸ್ ಆಗ್ತೀನಿ ಅಂತೀರಿ and whatever you want to become, but ನಿಮಗೆ ಕಾನೂನುಗಳ ಬಗ್ಗೆ ಅರಿವು ಇರುವಂತ ಅವಶ್ಯಕತೆ ಇದೆ ಗೈಸ್. ಈ ವಿಷಯವನ್ನ ಒಬ್ರು ಪತ್ರಕರ್ತೆ, ಲಾಯರ್ ಕೂಡ ಆಗಿದ್ರು ಇವರು, ಕಪಿಲಾ ಹಿಂಗೋರಾನಿ. ಓಕೆ, ಕಪಿಲಾ ಹಿಂಗೋರಾನಿ ಹಿಂಗಿದ್ದುಲ ಬೇಲ್ ಕೊಟ್ಟಿಲ್ಲ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಈವನ್ ಟ್ರಯಲ್ ಶುರುನೇ ಆಗಿಲ್ಲ, ಇನ್ನು ಕೆಲವೊಬ್ಬರಿಗೆ ಅವ್ರು ಮಾಡದಂತ ತಪ್ಪಿಗೆ ಒಂದು ವರ್ಷ ಜೈಲ್ ಶಿಕ್ಷೆ ಆಗ್ಬೇಕು, ಆದ್ರೆ ಅವರು ಕಳೆದ ಹತ್ತು ವರ್ಷದಿಂದ ಜೈಲೊಳಗೆ ಇದ್ದಾರೆ. ಓಕೆ, ಈ ತರ ಏನೇನ್ ನ್ಯೂಸ್ ಪೇಪರ್ನಾಗ ಸ್ಟೋರಿ ಬರಾಕತ್ತಿದಿಲ್ಲ ಆ ಸಮಯದೊಳಗ ಅವಕುರ್ನೆಲ್ಲ ಒಂದ್ ಮಾಡಿ ಅಂಡರ್ ಟ್ರಯಲ್ ಇರುವಂತ ಕೈದಿಗಳಿಗೆ ಸಮಸ್ಯೆ ಆಗ್ತಾ ಇದೆ, ಇವರನ್ನ ಬಿಡುಗಡೆ ಮಾಡಬೇಕು ಅಂತ. ಓಕೆ, ಕಪಿಲಾ ಹಿಂಗೋರಾನಿ ಪತ್ರಿಕೆಯಲ್ಲಿ ಬಹಿರಂಗವಾಗಿ ಇದರ ಇನ್ಫಾರ್ಮೇಶನ್ ಸೋರ್ ಶೇರ್ ಮಾಡ್ತಾರೆ. ಇದನ್ನ ನೋಡಿ ವಕೀಲರು, ಇವರು ವಕೀಲರು ಕೂಡ ಆಗಿದ್ರು, ಸುಪ್ರೀಂ ಕೋರ್ಟ್ಗೆ ಪತ್ರವನ್ನ ಬರೀತಾರೆ. ಈ ಪರಿಸ್ಥಿತಿ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ಕೋತಾರೆ. ಅಲ್ಲಿ ತಕ ಹೆಂಗಿತ್ತು ನಮ್ಮ ದೇಶದೊಳಗಿನ ಕಾನೂನು ಏನ್ ಹೇಳ್ತಾ ಇತ್ತು? ಫಾರ್ ಎಕ್ಸಾಂಪಲ್, ನಾನು ನಾನು ಜೈಲೊಳಗಿದ್ದೀನಿ ಅಂದ್ರೆ ನಾನೇ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಳಬೇಕಾಗಿತ್ತು, ನನಗೆ ಸಮಸ್ಯೆ ಆಗ್ತಾ ಇದೆ ಅಂಡ್ ನನಗೆ ಬೇಲ್ ಸಿಗ್ತಾ ಇಲ್ಲ, ನಾನು ತಪ್ಪೇ ಮಾಡಿಲ್ಲ, ದಯವಿಟ್ಟು ನನಗೆ ಬೇಲ್ ಕೊಡಿ, ನನ್ನ ಪರಿಸ್ಥಿತಿ ನೋಡಿ ಅಂತ ನನಗೆ ಹೋಗ್ಲಿಕ್ಕೆ, ಅಂದ್ರೆ ನಾನೇ ಹೋಗಿ ಸುಪ್ರೀಂ ಕೋರ್ಟ್ ಒಳಗೆ ಹೇಳಿಕ್ ಮಾತ್ರ ಅನುಮತಿ ಇತ್ತು. Okay, and for the first time ಈ ಜೈಲುಗಳೊಳಗೆ, ಭಾರತದ ಜೈಲುಗಳಲ್ಲಿ ಈ ತರ ಅಂಡರ್ ಟ್ರಯಲ್ ಬಂಧಿತರಾದಂಥ ವ್ಯಕ್ತಿಗಳಿದ್ದಾರೆ ಅಂದ್ರೆ ಆ ಬಂಧಿತರಾದಂಥ ಕೈದಿಗಳ ಪರವಾಗಿ ಕಪಿಲಾ ಹಿಂಗೋರಾನಿಯವರು ಒಂದು ಕೇಸ್ನ ಹಾಕ್ತಾರೆ, ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ನ ಹಾಕ್ತಾರೆ. ಸಿ, ಅಲ್ಲಿವರೆಗೂ ಲೋಕಸ್ ಸ್ಟ್ಯಾಂಡಿ ಅನ್ನುವಂಥ ಕಾನ್ಸೆಪ್ಟ್ ಭಾರತದೊಳಗಿತ್ತು. ಲೋಕಸ್ ಸ್ಟ್ಯಾಂಡಿ ಅಂದ್ರೆ ಏನು? ನಾನು ತಪ್ಪು ಮಾಡಿದ್ದೀನಿ, ನಾನು ಜೈಲೊಳಗಿದ್ದೀನಿ, ನಾನೇ ಹೋಗಿ ಕೋರ್ಟ್ ಒಳಗೆ ಭೇಟಿ ಆಗ್ಬೇಕು. ಆದ್ರೆ ಮೊದಲು ಬಾರಿಗೆ ಸುಪ್ರೀಂ ಕೋರ್ಟ್ ಅದನ್ನ ನೋಡಿ, ಒಬ್ಬರ ಪರವಾಗಿ ಇನ್ನೊಬ್ಬರು ಕೇಸ್ ಹಾಕಿದ್ದನ್ನ ಏನಂತ ಕರೀತಾರೆ? Public interest litigation. For example, ನಾನು ಏನಾದ್ರೂ ಫಾರ್ ಎಕ್ಸಾಂಪಲ್ ನಾನು ಏನಾದ್ರೂ ಜೈಲೊಳಗಿದ್ದಾಗ ನಿಮಗನಿಸ್ತು, ಇಲ್ಲ ಇವರು ತಪ್ಪು ಮಾಡಿಲ್ಲ ಆದ್ರೂ ಕೂಡ ಜೈಲೊಳಗಿದ್ದಾರೆ ಅಂತ ಅನಿಸ್ತು ಅಂದ್ರೆ ಇವರ ಕೇಸ್ನ ವಾಪಸ್ ತಗೋಬೇಕು ಅಂಡ್ ಇವರು ತಪ್ಪು ಮಾಡದೇನೆ ಜೈಲ್ಗೆ ಹೋಗಿದ್ದಾರೆ, ಜೈಲೊಳಗೆ ಹಾಕಲಾಗಿದೆ ಅಂತ ಹೇಳಿ ನನ್ನ ಪರವಾಗಿ ಬೇರೆ ಯಾರೋ ಒಬ್ರು, ನೀವು ಯಾರೋ ಒಬ್ರು ಕೇಸನ್ನ ಹಾಕುದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಓಕೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. Okay, so P I L ಆಗಿ ಇದನ್ನು ಮೊದಲು ಬಾರಿಗೆ ಈ ಪ್ರಕರಣದಲ್ಲಿ ಸ್ವೀಕಾರ ಮಾಡಿದ್ರು. ಇದೇ ನೋಡಿ, ಇದಕ್ಕೇನೆ ಇದು ಲ್ಯಾಂಡ್ ಮಾರ್ಕ್ ಕೇಸು ಅಂತ ಹೇಳೋದು. ಭಾರತದಲ್ಲಿ ಪಿ ಐ ಎಲ್ಗೆ ಅನುಮತಿ ನೀಡಿದ್ರು ಮತ್ತು ಅದನ್ನ ರೂಪಿಸಿದ ಮುಖ್ಯ ನ್ಯಾಯಮೂರ್ತಿಗಳು ಅಂದ್ರೆ ಅಂದ್ರ ಒಬ್ಬರ ಬದಲಾಗಿ ಇನ್ನೊಬ್ಬರ ಕೇಸ್ ಹಾಕುದು ಮತ್ತ ಅದನ್ನು ಒಪ್ಕೊಂಡಂತ ಜಜ್ಮೆಂಟ್ ಜಡ್ಜಸ್ಗಳು ಯಾರು ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿರುವಂತ ಜಡ್ಜಸ್ಗಳು. ವೆರಿ ವೆರಿ ಇಂಪಾರ್ಟೆಂಟ್, ನಿಮ್ ಬಾಳ ಎಕ್ಸಾಮ್ ಒಳಗೆ ಇದನ್ನ ಕ್ವಶನ್ ಕೇಳಿದ್ದಾರೆ. Justice P N Bhagwati, he is called father of P I L. ಇವರನ್ನ ಸಾರ್ವಜನಿಕ ಹಿತಾಸಕ್ತಿಯ ಪಿತಾಮಹ ಅಂತ ಕರೀತಾರೆ. ಇನ್ಫ್ಯಾಕ್ಟ್ ಈ ಪಿ ಐ ಎಲ್ ಅನ್ನುವಂಥ ಕಾನ್ಸೆಪ್ಟ್ ಐತ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಅಮೆರಿಕ ಸಂವಿಧಾನದೊಳಗಿಂದ ನಾವು ತಗೊಂಡಿದೀವಿ. ಓಕೆ, ಅಮೆರಿಕದಿಂದ ಇದನ್ನ ಬಾರೋ ಮಾಡ್ಕೊಂಡಿದೀವಿ. Next Justice V R Krishna Iyer, very very important personality, P I L ತತ್ವದ ಆಧಾರಶಿಲೆ ಅಂತ ಇವರಿಗೆ ಕರೀತಾರೆ. Next Justice Y V Chandrachud. Okay, D Y Chandrachud ಇದ್ರಲ್ಲ, ರೀಸೆಂಟ್ಲಿ ಅವರು Chief Justice of India ಆಗಿ ರಿಟೈರ್ಡ್ ಆದ್ರಲ್ಲ, ಇವರು ಕೂಡ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ರಿಟೈರ್ಡ್ ಆದವರು ಅವ್ರ ತಂದೆಯವರು. ಅಂಡ್ ಪಿ ಐ ಎಲ್ ಅನ್ನ ವಿಸ್ತರಣೆ ಮಾಡಿದ್ದು. ಅದಕ್ಕೇನೆ ಇವತ್ತು ಅರೌಂಡ್ ಆರು ಕೋಟಿ ಕೇಸ್ಗಳು ಪೆಂಡಿಂಗ್ ಇದಾವೆ ಭಾರತದೊಳಗೆ. ಇಷ್ಟು ಕೋಟಿ, ಆರು ಕೋಟಿ ಕೇಸ್ಗಳು ಪೆಂಡಿಂಗ್ ಉಳಿಲಿಕ್ಕೆ ಮೂಲ ಕಾರಣನೇ ಪಿ ಐ ಎಲ್. ಯಾರಿಗೆ ಬೇಕಾದವ್ರಿಗೆ ಏನ್ರ ಡೌಟ್ ಬರಲಿ, ಸೀದಾ ಹಾಕ್ಬೋದು. Okay, so public interest litigation ಹಾಕುವಂತ ಅನುಮತಿ ಸಿಕ್ಕಿದ್ರಿಂದ ನಮ್ಮ ದೇಶದೊಳಗೆ ಕೋರ್ಟ್ಗಳಲ್ಲಿ ಕೇಸ್ಗಳು ಪೆಂಡಿಂಗ್ ಉಳಿಲಿಕ್ಕೆ ಕೂಡ ಕಾರಣ ಆಗಿದಾವೆ. ಓಕೆ, ಸೊ ಇವರ ಇವರು ಮೂವರನ್ನ ಸೇರಿಸಿ ಭಾರತದ ಪಿ ಐ ಎಲ್ ಯುಗದ ತ್ರಿಮೂರ್ತಿಗಳು ಅಂತ ಕೂಡ ಕರೀತಾರೆ. Okay, trio of P I L ಅಂತೂ ಕೂಡ ಇವರನ್ನ ಕರೀತಾರೆ. ಸೊ ಇದರಿಂದಲೇ ಭಾರತದಲ್ಲಿ ಪಿ ಐ ಎಲ್ ವ್ಯವಸ್ಥೆ ಕೂಡ ಪ್ರಾರಂಭ ಆಯಿತು. ಅರ್ಥ ಆಯ್ತಾ? ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಪ್ರಾರಂಭ ಆಯಿತು. ಪ್ರಕರಣವಾಗಿ ದಾಖಲಾದದ್ದು, okay, filing as a P I L. ನೋಡಿ, ಹುಸೇನರ ಖಾತೂನ್ ಕೈದಿಗಳಲ್ಲಿ ಒಬ್ಬ ಮಹಿಳೆ ಮತ್ತು ಹಲವಾರು ಕೈದಿಗಳ ಪರವಾಗಿ ಪತ್ರದ ಆಧಾರದಲ್ಲಿ ಪ್ರಕರಣ ದಾಖಲಾಯಿತು. ನಾರ್ಮಲಿ ನ್ಯೂಸ್ ಪೇಪರ್ ಆರ್ಟಿಕಲ್ ಅನ್ನ ಇಟ್ಕೊಂಡು ಇದು ಎವಿಡೆನ್ಸ್ ಅಂತ ಹೇಳಿ ಕೇಸ್ ಹಾಕಕ್ ಆಗುದಿಲ್ಲ. ಆದ್ರ ಈ ಕೇಸ್ ಒಳಗ ಈವನ್ ಸುಪ್ರೀಂ ಕೋರ್ಟ್ ಕೂಡ ಇದನ್ನ ಎಕ್ಸೆಪ್ಟ್ ಮಾಡ್ತು. ಹದಿನೇಳು ಜನ ಅಂಡರ್ ಟ್ರಯಲ್ ಕೈದಿಗಳಿದ್ರು, ಅವ್ರ ಮೇಲೆ ಏನ್ ಕೇಸ್ ಐತಂತಾನೆ ಗೊತ್ತಿರ್ಲಿಲ್ಲ. ಇದನ್ನ ನೋಡಿದ್ರಿಂದ ಡೆಫಿನೆಟ್ಲಿ ಇದು ಇವ್ರ ಜೊತೆಗೆ ತಪ್ಪಾಗ್ತಾ ಇದೆ ಅಂತ ಹೇಳಿ ಕೇಸನ್ನ ಹಾಕಲಾಯಿತು. ಇದು ಭಾರತದಲ್ಲಿ ಪತ್ರದ ಮೂಲಕ ಫಸ್ಟ್ ಟೈಮ್ ಪತ್ರದ ಮೂಲಕ ಸುಪ್ರೀಂ ಕೋರ್ಟ್ಗೆ ನ್ಯಾಯಕ್ಕಾಗಿ ಮನವಿ ಸಲ್ಲಿಸಿದ ಮೊದಲ ಪ್ರಕರಣ ಈ ಒಂದು ಪ್ರಕರಣ ಆಗಿತ್ತು, ಹುಸೇನರ ಖಾತೂನ್ ಪ್ರಕರಣ. ನ್ಯಾಯಮೂರ್ತಿಗಳು ಇದನ್ನ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎಂದು ಪರಿಗಣಿಸಿ ವಿಚಾರಣೆಯನ್ನು ಆರಂಭಿಸಿದ್ರು for the first time. Okay, ಇದೇ ಮೊದಲು ಬಾರಿಗೆ ಈ ತರ ಒಂದು ಹೊಸ ಯುಗ ಒಂದು ಪ್ರಾರಂಭ ಆಯಿತು. ಹೀಗಾಗಿ ಪಿ ಐ ಯುಗಕ್ಕೆ ಅಧಿಕೃತ ಚಾಲನೆ ಇದೇ ಪ್ರಕರಣದಿಂದ ದೊರೆಯಿತು. ಇಲ್ಲಿ ನ್ಯಾಯಾಲಯದ ಪ್ರಶ್ನೆಗಳು ಏನು ಅಂದ್ರೆ, issue before the Supreme Court. Supreme Court ಮೂರು ದೊಡ್ಡ ಪ್ರಶ್ನೆಗಳನ್ನ ಕೇಳಿತು. ಒಂದನೇದು, ವಿಚಾರಣೆ ಇಲ್ಲದೆ ನಾಗರಿಕರನ್ನ ಜೈಲಿನಲ್ಲಿ ಇಡುವುದು ಸಂವಿಧಾನದ Article twenty one twenty two ಉಲ್ಲಂಘನೆಯಾಗುತ್ತದೆ. Okay, so ಉಲ್ಲಂಘನೆ ಆಗ್ತದೆ, ಉಲ್ಲಂಘನೆ ಮಾಡಿದ್ದಾರೆ ಅಲ್ಲಿ ತನ. ವಿನಾಯಿತಿ, ಜಾಮೀನು ಸಿಗಬಹುದಾದ ಅಪರಾಧಿಗಳಿಗೆ ವರ್ಷಗಳ ಕಾಲ ಬಂಧನ ನ್ಯಾಯಸಮ್ಮತವೇ? ಕೆಲವೊಬ್ಬರಿಗೆ ಐತ್ಲಾ, ಅವ್ರು ಮಾಡಿರುವಂತ ತಪ್ಪಿಗೆ ಆ ಫಾರ್ ಎಕ್ಸಾಂಪಲ್ ಒಂದು ವರ್ಷ ಜೈಲು ಶಿಕ್ಷೆ ಅಂತ ಯಾರಿಗಾದ್ರೂ ಜೈಲು ಶಿಕ್ಷೆಯನ್ನು ಕೊಟ್ರೆ ಅವ್ರು ಆರು ತಿಂಗಳವರೆಗೂ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರೆ, ಅಂದ್ರೆ ಕೊಟ್ಟಿರುವಂತ ಶಿಕ್ಷೆ ಒಳಗೆ ಅರ್ಧ ಅನುಭವಿಸಿದ್ರ ಅವ್ರನ್ನ ಬಿಡುಗಡೆ ಮಾಡ್ಬೇಕಂತ ಕಾನೂನು ಹೇಳುತ್ತೆ. ಆದ್ರೆ ಇಲ್ಲಿ ಅವರ ಮೂಲಭೂತ ಹಕ್ಕನ್ನು ವೈಲೇಷನ್ ಮಾಡಲಾಗಿದೆ, ಉಲ್ಲಂಘನೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಜೈಲು ನಿರ್ವಹಣೆ ಮತ್ತು ವಿಚಾರಣೆ ಪ್ರಕ್ರಿಯೆಯಲ್ಲಿ ವಿಫಲವಾಗಿದೆಯೇ?
ಜೈಲು ನಿರ್ವಹಣೆ ಮತ್ತು ವಿಚಾರಣೆ ಪ್ರಕ್ರಿಯೆಯಲ್ಲಿ ಡೆಫಿನೆಟ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳಲಾಯಿತು. ನೆಕ್ಸ್ಟ್, ಸುಪ್ರೀಂ ಕೋರ್ಟ್ನ ಹಸ್ತಕ್ಷೇಪ. ಇಲ್ಲಿ ಸುಪ್ರೀಂ ಕೋರ್ಟ್ ಇಂಟರ್ವೇನ್ ಆಗುತ್ತೆ. ನ್ಯಾಯಾಲಯ ಕೇಂದ್ರ ಮತ್ತು ಬಿಹಾರ್ ಸರ್ಕಾರದಿಂದ ಸಂಪೂರ್ಣ ವರದಿಯನ್ನ ತರಿಸ್ತದೆ. ವರದಿ ಬಂದ ನಂತರ ತಿಳಿದು ಬಂದಿದ್ದೇನು ಅಂದ್ರೆ, ಸೊ ನಲವತ್ತು ಸಾವಿರಕ್ಕೂ ಹೆಚ್ಚು ಅಂಡರ್ ಟ್ರಯಲ್ ಕೈದಿಗಳು ದೇಶಾದ್ಯಂತ ವರ್ಷಗಳ ಕಾಲ ಜೈಲಿನಲ್ಲಿದ್ರು. ಈಗ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಜೈಲಿನಲ್ಲಿ ಅಂಡರ್ ಟ್ರಯಲ್ ಕೈದಿಗಳು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ನಾ ಈ ವಿಡಿಯೋ ಮಾಡುವಾಗ ಇದ್ದಾರೆ. ಇಮ್ಯಾಜಿನ್ ಮಾಡ್ರಿ ಗೈಸ್, ಸುಪ್ರೀಂ ಕೋರ್ಟ್ ಇಂಥ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಕೊಟ್ಟರು ಏನೂ ಬದಲಾವಣೆ ಆಗಿಲ್ಲ. ಅನೇಕರು ಜಾಮೀನಿಗೆ ಅರ್ಹರಾಗಿದ್ರು, ಆದ್ರೆ ಅವರಿಗೆ ಮಾಹಿತಿ ಸಿಗುತ್ತಿರಲಿಲ್ಲ, ಅವರಿಗೆ ಮಾಹಿತಿನೂ ಸಿಗ್ತಿರ್ಲಿಲ್ಲ, ಯಾರು ಸಹಾಯನೂ ಮಾಡೋರಿರ್ಲಿಲ್ಲ. ಮತ್ತೇನ್ ಮಾಡ್ತಾರೆ? ಸುಪ್ರೀಂ ಕೋರ್ಟ್ ತಕ್ಷಣ ಆದೇಶ ನೀಡಿತು, ಜಾಮೀನಿಗೆ ಅರ್ಹರು ಇದ್ರೆ ತಕ್ಷಣ ಬಿಡುಗಡೆ ಮಾಡ್ರಿ, ಶೀಘ್ರ ವಿಚಾರಣೆ ವ್ಯವಸ್ಥೆಯನ್ನ ಮಾಡ್ರಿ. ವೆರಿ ವೆರಿ ಇಂಪಾರ್ಟೆಂಟ್, ಶೀಘ್ರ ವಿಚಾರಣೆ ವ್ಯವಸ್ಥೆಯನ್ನ ಮಾಡ್ರಿ. ಕಾನೂನು ಸಹಾಯ, ಫ್ರೀ ಲೀಗಲ್ ಏಡ್ ಅನ್ನ ಒದಗಿಸ್ರಿ. ಫ್ರೀ ಲೀಗಲ್ ಏಡ್ ಬಗ್ಗೆ ಗೊತ್ತಿದೆಯಲ್ವಾ? ಭಾರತ ಸಂವಿಧಾನದ ಆ, ಪ್ರಕಾರ ಫ್ರೀ ಲೀಗಲ್ ಏಡ್, ಯಾರಾದ್ರೂ ಬಡವರಿದ್ದಾರೆ ಅಂದ್ರೆ ಅವರಿಗೆ ಸರ್ಕಾರದ ಒಬ್ಬ ಆ, ಒಬ್ಬ ಲಾಯರ್, ಓಕೆ, ಸೊ ಸಹಾಯ ಮಾಡಬೇಕು ಅವ್ರ ಕೇಸ್ನ ಗೆಲ್ಲಿಕ್ಕೆ ಅಂತ ಕೂಡ ಒಂದು ಪ್ರಾವಿಷನ್ ಇದೆ. ತೀರ್ಪಿನ ಮುಖ್ಯ ಅಂಶಗಳು ಅಂದ್ರೆ ಏನು ಅಂದ್ರೆ, ನೈನ್ಟೀನ್ ಸೆವೆಂಟಿ ನೈನ್ ರಲ್ಲಿ ಬಂದಂತ ಈ ಒಂದು ಕ್ರಾಂತಿಕಾರಿ ತೀರ್ಪಿನಲ್ಲಿ ಶೀಘ್ರ ವಿಚಾರಣೆ, ಪ್ರೀಡಿ speedy trial, okay, speedy trial comes under Article twenty one. Very very important guys. Right to life ಐತ್ಲಾ, ಅಷ್ಟೇ ಸ್ಪೀಡಿ ಟ್ರಯಲ್, ಓಕೆ, ತ್ವರಿತ ಒಂದು ವಿಚಾರಣೆ, ಸ್ಪೀಡಿ ಟ್ರಯಲ್ ಕೂಡ ಆರ್ಟಿಕಲ್ ಟ್ವೆಂಟಿ ಒನ್ ರ ಭಾಗ ಅಂತ ಕೋರ್ಟ್ ಹೇಳ್ತು. ವೆರಿ ವೆರಿ ಇಂಪಾರ್ಟೆಂಟ್ ಈ ಒಂದು ಪ್ರಾವಿಷನ್. ನೆಕ್ಸ್ಟ್, ಸುಪ್ರೀಂ ಕೋರ್ಟ್ ಘೋಷಣೆ ಮಾಡ್ತು, speedy trial is a fundamental right under Article twenty one of the Indian Constitution. ಇದು ಭಾರತದಲ್ಲಿ ಮೊದಲು ಬಾರಿಗೆ ಘೋಷಣೆಯ ಕೂಡ ಆಗಿತ್ತು. Very very important. ಎರಡನೇದು, ಬಡವರಿಗೆ ಕಾನೂನಿನ ಸಹಾಯದ ಹಕ್ಕು. ಓಕೆ, ರಾಜ್ಯವು ಬಡವನು ಎಂಬ ಮಾತ್ರಕ್ಕೆ ಕಾನೂನು ಸಹಾಯ ಕೊಡದೆ ಇರಲು ಆಗುವುದಿಲ್ಲ. ಪ್ರೀ ಲೀಗಲ್ ಏಡ್ ಸಂವಿಧಾನೋಕ್ತ ಹಕ್ಕು ಅಂತ ಕೂಡ ಹೇಳ್ತು. ಯಾವ ಆರ್ಟಿಕಲ್ ಅಡಿಯಲ್ಲಿ ಪ್ರೀ ಲೀಗಲ್ ಏಡ್ ದೊರೆಯುತ್ತೆ ಅಂತ ನನಗೆ ಹೇಳ್ರಿ ಗೈಸ್. ಓಕೆ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿರಿ ತಿಳಿಸ್ರಿ. ನೆಕ್ಸ್ಟ್, ವಿಚಾರಣೆ ಮುಗಿಯದಿದ್ದರೆ ಜೈಲಿನಲ್ಲಿ ಇಡಬಾರದು. ವಿಚಾರಣೆ ಮುಗುದಿಲ್ಲ ಅಂದ್ರ court must ensure under trials are not kept longer than maximum punishment.
ಸೊ ಅವ್ರು ಮಾಡಿದಂಥ ತಪ್ಪಿಗೆ ಒಂದು ವರ್ಷ ಶಿಕ್ಷೆ ಆಗಬೇಕು, ಆದ್ರೆ ಅವ್ರು ಹತ್ತು ವರ್ಷ ಜೈಲೊಳಗಿರೋದು ಎಷ್ಟರ ಮಟ್ಟಿಗೆ ಸರಿ ನೀವೇ ನೋಡ್ರಿ. ಓಕೆ, ಬಡವರಿಗೆ ಈ ದೇಶದೊಳಗೆ ಯಾವುದೇ ಹಕ್ಕುಗಳು ಅಪ್ಲೈ ಆಗೋದಿಲ್ಲ ಆ್ಯಂಡ್ ಅಪ್ಲೈ ಆಗಿಲ್ಲ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಓಕೆ, ಜೈಲು ಸುಧಾರಣೆಗಾಗಿ ಮಾರ್ಗಸೂಚಿಗಳನ್ನು ಕೂಡ ಕೊಡ್ತು. ಈ ಥರ ಮುಂದುವರೆದ್ರೆ, ನಿರಪರಾಧಿಯನ್ನು ಹಿಂಗೆ ಶಿಕ್ಷೆ ಮಾಡಿದರೆ ಅವರು ಮತ್ತಷ್ಟು ತಪ್ಪುಗಳನ್ನ ಮಾಡುವಂಥ ಚಾನ್ಸಸ್ ಇರುತ್ತೆ. ಜೈಲು ದಾಖಲೆಗಳ ಡಿಜಿಟಲೀಕರಣ ಆಗಬೇಕು. ಇವತ್ತು ನೋಡ್ರಿ, ನೀವು ರೀಸೆಂಟ್ ಕೇಸ್ ಒಳಗೆ ನೋಡ್ಬೋದು, ಜೈಲೊಳಗೆ ಕುಡಿಲಿಕ್ಕೆ, ಸಿಗರೇಟ್ ಸೇದ್ಲಿಕ್ಕೆ ಎಲ್ಲ ಪಬ್ ಮಾಡಿದ್ದಾರೆ ಅದನ್ನೇ ಜೈಲಿನ ಒಯ್ದು. ಓಕೆ, ಸೊ ಏನೇನು ಮಾಡಬಾರ್ದು ಜೈಲುಗಳಲ್ಲಿ ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇವನ್ ಜೈಲ್ ಪಾಪ್ಯುಲೇಷನ್ ಕೂಡ ಹೆಚ್ಚಿಗೆ ಆಗ್ತಿದೆ, ಜೈಲೊಳಗೆ ಕೈದಿಗಳ ಪಾಪ್ಯುಲೇಷನ್ ಹೆಚ್ಚಿಗೆ ಆಗ್ತಿದೆ. ನಿಯಮಿತ ಜೈಲು ಪರಿಶೀಲನೆಯನ್ನ ಮಾಡಬೇಕು. ಪರಿಶೀಲನೆ ಮಾಡಿದಾಗಲೆಲ್ಲ ಮೊಬೈಲ್ ಸಿಗ್ತವೆ, ಪರಿಶೀಲನೆ ಮಾಡಿದಾಗೆಲ್ಲ ವೈನ್ ಬಾಟಲ್ ಸಿಗ್ತವೆ, ಸಿಗರೇಟ್ ಸಿಗ್ತವೆ ಆ್ಯಂಡ್ ಸೋ ಮೆನಿ ಥಿಂಗ್ಸ್ ಸಿಗ್ತವೆ. It's very very difficult to scan these things. ಕಾನೂನು ಸಹಾಯ ಕೇಂದ್ರ ಸ್ಥಾಪನೆಯನ್ನು ಮಾಡಬೇಕು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕಾನೂನು ನೆರವನ್ನು ಕೂಡ ಕೊಡಬೇಕು ಅಂತ ಹೇಳ್ತು. ನೆಕ್ಸ್ಟ್ ಪಿ ಐ ವ್ಯವ ಪಿ ಐ ಎಲ್ ವ್ಯವಸ್ಥೆಯನ್ನು ಮಾನ್ಯತೆ ದೊರೆಯಿತು. ಸೊ ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಪತ್ರದ ಮೂಲಕ ಬಂದ ಮನವಿಯನ್ನ ಪಿ ಐ ಎಲ್ ಎಂದು ಸ್ವೀಕರಿಸಿದ ಕಾರಣ, ನೋಡಿ ನಾರ್ಮಲಿ ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ ಹಾಕಬೇಕು ಅಂದ್ರೆ ನಾವೇ ಫಿಸಿಕಲ್ ಆಗಿ ಹೋಗ್ಬೇಕು, but for the first time ಯಾರು ಲೆಟರ್ ಕಳಿಸಿದ್ರು ಕೂಡ ಸುಪ್ರೀಂ ಕೋರ್ಟ್ ಅದನ್ನ ತೆಗೆದುಕೊಂಡು ಅವ್ರ ಸಮಸ್ಯೆನ ಡಿಸ್ಕಸ್ ಮಾಡ್ತಾರೆ. ಪಿ ಐ ಎಲ್ ಅನ್ನ ಭಾರತೀಯ ನ್ಯಾಯಾಂಗದಲ್ಲಿ ಅಧಿಕೃತವಾಗಿ ಗುರುತಿಸಲಾಯಿತು. ಈ ಪ್ರಕರಣದ ಮಹತ್ವ ಏನು ಅಂದ್ರೆ, why is this case is so important or important ಅಂದ್ರೆ, ನಂಬರ್ ಒನ್, ಭಾರತದಲ್ಲಿ ಪಿ ಐ ಎಲ್ ರೆವಲ್ಯೂಷನ್ ಇದೇ ಪ್ರಕರಣದಿಂದ ಆರಂಭವಾಯಿತು. ಪತ್ರದ ಆಧಾರದಲ್ಲಿ ಸಾಮಾನ್ಯ ನಾಗರಿಕರು, ಪತ್ರಕರ್ತರು, ನಾ ವಕೀಲರು, ಓಕೆ, ಸಮಾಜದ ಹಿತಕ್ಕಾಗಿ ನ್ಯಾಯಕ್ಕೆ ನ್ಯಾಯಾಲಯಕ್ಕೆ ನೇರವಾಗಿ ಮೊರೆ ಹೋಗಬಹುದಾದ ಹಕ್ಕು ಕೂಡ ಇಲ್ಲಿ ದೊರೆಯಿತು. ಇದರಿಂದಾನೇ ಇವತ್ತು ಭಾರತದೊಳಗೆ ಪೆಂಡಿಂಗ್ ಆಫ್ the cases ಹೆಚ್ಚಿಗೆ ಆಗ್ತಿದ್ದಾವೆ. ಸೊ ಅದಕ್ಕೆ ಜನರದೇನು ತಪ್ಪಿಲ್ಲ, ಆದರೆ ನ್ಯಾಯಾಲಯಗಳು ಬೇಗ ಬೇಗ ಟ್ರಯಲ್ ಮಾಡ್ತಾ ಇಲ್ಲ. ಆರ್ಟಿಕಲ್ ಟ್ವೆಂಟಿ ಒನ್ ಅನ್ನ ವಿಸ್ತರಣೆ ಮಾಡಲಾಯಿತು. Right to life, right to dignified life, right to speedy trial, all part of Article twenty one of the Indian Constitution. Okay, very very important. So ಈ ರೂಪಾಂತರಕ್ಕೆ ಮೊದಲ ಕಾರಣ ಏನು ಅಂದರೆ, ನೋಡಿ, ಸಾವಿರಾರು ಕೈದಿಗಳು ನ್ಯಾಯಕ್ಕಾಗಿ ವೇಟ್ ಮಾಡ್ತಾ ಇದ್ರು. ನಲವತ್ತು ಸಾವಿರ ಕೈದಿಗಳನ್ನ ಈ ಕೇಸ್ ಆದಮೇಲೆ ರಿಲೀಸ್ ಮಾಡಲಾಯಿತು. ಓಕೆ, ಅಂಡ್ ಸಾವಿರಾರು ಅಂಡರ್ ಟ್ರಯಲ್ ಕೈದಿಗಳನ್ನ ಬಿಡುಗಡೆ ಮಾಡಲಾಯಿತು. ಹೇಳಲಾಗುತ್ತೆ ನಲವತ್ತು ಸಾವಿರಕ್ಕೂ ಅಧಿಕ ಕೈದಿಗಳನ್ನ ಬಿಡುಗಡೆ ಮಾಡಲಾಯಿತು. ನ್ಯಾಯಾಂಗದಲ್ಲಿ ಜಾಮೀನು, ವಿಚಾರಣೆ, ಜೈಲು ಸುಧಾರಣೆಯ ದೊಡ್ಡ ಚಳುವಳಿ ಕೂಡ ಪ್ರಾರಂಭ ಆಯಿತು. ಭಾರತದಲ್ಲಿ ಸೋಷಿಯಲ್ ಜಸ್ಟಿಸ್ ಜುಡಿಷಿಯರಿ ಆರಂಭ ಆಯಿತು. ಅಂದ್ರೆ ಸುಪ್ರೀಂ ಕೋರ್ಟ್ ಜನರ ಪರವಾಗಿ ನೇರವಾಗಿ ಹಸ್ತಕ್ಷೇಪ ಮಾಡುವ ಯುಗ ಇದರಿಂದ ಆರಂಭವಾಯಿತು. ಓಕೆ, ಈ ಪ್ರಕರಣವನ್ನ ಪಿ ಐ ಎಲ್ ಯುಗದ ಮದರ್ ಕೇಸ್ ಅಂತ ಕೂಡ ಕರೀತಾರೆ. ಓಕೆ, ಯಾಕಂದ್ರ ಮೊದಲು ಪಿ ಐ ಎಲ್, ಮೊದಲು ಪತ್ರದ ಮೂಲಕ ಸ್ವೀಕೃತಿ ಪ್ರಕರಣ ಅಂಡ್ ಸಮಾಜದ ಹಿತಕ್ಕಾಗಿ ನ್ಯಾಯಾಲಯದ ನೇರ ಹಸ್ತಕ್ಷೇಪ ಆಗಿದ್ದನ್ನ ಕಾಣ್ತೀವಿ. ಆರ್ಟಿಕಲ್ ಟ್ವೆಂಟಿ ಒನ್ನರ ವ್ಯಾಖ್ಯಾನದಲ್ಲಿ ಕ್ರಾಂತಿಯನ್ನ ತಂದಿದ್ದನ್ನ ಕಾಣ್ತೀವಿ. Hussainara Khatoon versus State of Bihar nineteen seventy nine ಭಾರತದಲ್ಲಿ ಪಿ ಐ ಎಲ್ ವ್ಯವಸ್ಥೆಯನ್ನು ಪ್ರಾರಂಭಿಸಿದ ಪ್ರಮುಖ ಐತಿಹಾಸಿಕ ತೀರ್ಪು. ಬಡವರಿಗೆ ಕಾನೂನು ಸಹಾಯಕ್ಕಾಗಿ ಮತ್ತು ಅನ್ಯಾಯವಾಗಿ ಜೈಲಿನಲ್ಲಿ ಇದ್ದವರಿಗೆ ಇದು ಒಂದು ಜೀವನಾಡಿಯಾಯಿತು. ಆರ್ಟಿಕಲ್ ಟ್ವೆಂಟಿ ಒನ್ಗೆ ಹೊಸ ಅರ್ಥ ನೀಡಿದ ತೀರ್ಪು ಇದು ಆಗಿತ್ತು ಗೈಸ್. ಸೊ ಆ ಕಾರಣ, ಈ ಎಲ್ಲ ಕಾರಣಕ್ಕಾಗಿ ಈ ಒಂದು Hussainara Khatoon ಪ್ರಕರಣ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಇವನ್ ಈ ಪ್ರಕರಣ ಆದ್ಮೇಲೂ ಕೂಡ ಉಳ್ಕಿದವ್ರು ಸೆವೆಂಟೀನ್ ಮೆಂಬರ್ಸ್ ಏನ್ ಗ್ರೂಪ್ ಇತ್ತೋ ಅದರೊಳಗೆ ಒಬ್ರು Hussainara Khatoon ಇದ್ರು. ಈ ಉಳ್ಕಿದವ್ರನ್ನೆಲ್ಲ ರಿಲೀಸ್ ಮಾಡಿದ್ರು ಕೂಡ Hussainara ಖಾತೂನನ್ನ ಇನ್ನೂ ರಿಲೀಸ್ ಮಾಡಿರಲಿಲ್ಲ. ಓಕೆ, ಸೊ ಇದರ ರಿಲೇಟೆಡ್ ಒಂದು ಎಂ ಸಿ ಕ್ಯೂಸ್ಗಳನ್ನು ನೋಡೋಣ. ಈ ಪ್ರಕರಣವನ್ನು related M C Qs. So ನೀವು ಲಾ ಎಕ್ಸಾಮ್ಸ್ಗಾಗಿರ್ಬೋದು and com all the competitive ಎಕ್ಸಾಮ್ಸ್ಗಾಗಿರ್ಬೋದು ಇವು ಇಂಪಾರ್ಟೆಂಟ್ ಗೈಸ್. ಭಾರತದಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಪ್ರಥಮ ಬಾರಿಗೆ ಅಧಿಕೃತವಾಗಿ ಮಾನ್ಯತೆ ಪಡೆದ ಪ್ರಕರಣ ಯಾವುದು ಅಂತ ನಿಮಗೆ ಪ್ರಶ್ನೆ ಇದೆ. Minerva Mills versus Union of India case. ಯಾರ್ಯಾರೆಲ್ಲ ಈ ವಿಡಿಯೋಗಳನ್ನ ನೋಡ್ತಾ ಇದ್ರಿ, ಈ ಒಂದು ಕೇಸ್ ಒಳಗೆ ಏನಾಯಿತು ಅಂತ ನಿಮಗೆ ಡೀಟೇಲ್ ಆಗಿ ಗೊತ್ತಿಲ್ಲ ಅಂದರೆ ನಾನು ಇದೇ ಒಂದು ಸಪ್ರೇಟ್ ಫೋಲ್ಡರ್ ಏನು ಮಾಡಿದ್ದೀನಿ, ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ಸ್ ಅಂತ, ಅದರೊಳಗೆ ಇದನ್ನು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ Hussainara Khatoon versus Bihar ರಾಜ್ಯ. Yes, B is the right answer. Gopalan versus State of Madras case and Godavarman versus Union of India case. ಇವೆರಡು ಕೇಸ್ನ ನಾನು ಇನ್ನೂ ಮಾಡಿಲ್ಲ, but definitely I will do it. Okay, nineteen seventy ನೈನರಲ್ಲಿ Hussainara Khatoon ಪ್ರಕರಣದಲ್ಲಿ ಪಿ ಐ ಎಲ್ ವ್ಯವಸ್ಥೆ ಮದರ್ ಕೇಸ್ ಅಂತ ಕೂಡ ಕರೀತಾರೆ. Hussainara Khatoon ಪ್ರಕರಣದಲ್ಲಿ supreme court article twenty one ಅಡಿಯಲ್ಲಿ ಯಾವ ಹಕ್ಕನ್ನು ಮೂಲಭೂತ ಹಕ್ಕಾಗಿ ಘೋಷಿಸಿತು? ಶಿಕ್ಷಣದ ಹಕ್ಕು ನೋ, ಗೌಪ್ಯತೆ ಹಕ್ಕು ನೋ, ವೇಗವಾಗಿ ಪರಿಶೀಲನೆಯ ಹಕ್ಕು yes. Right to speedy trial is part of under Article twenty one of the Indian Constitution ಅಂತ ಹೇಳ್ತು guys. Very very important. Okay, ಉಳ್ಕಿದ ಕೇಸ್ನು ಎಲ್ಲ ಮಾಡಿದೆ ನೋಡಿ. ನೆಕ್ಸ್ಟ್ Hussainara Khatoon ಪ್ರಕರಣ ಮುಖ್ಯವಾಗಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಮಹಿಳಾ ಹಕ್ಕುಗಳು, ಪರಿಸ್ ಪರಿಸರ ಸಂರಕ್ಷಣೆ, ವಿಚಾರಣೆ ಇಲ್ಲದೆ ಜೈಲಿನಲ್ಲಿ ಇರುವ ಅಂಡರ್ ಟ್ರಯಲ್ ಕೈದಿಗಳ ಸಮಸ್ಯೆ. Yes, this is the right answer guys. Okay, and ಚುನಾವಣೆ ಸುಧಾರಣೆಗಳು ಅಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಪ್ರಕರಣದಲ್ಲಿ ಈ ಪ್ರಕರಣಕ್ಕೆ PIL ಆರಂಭಿಸಲು ಕಾರಣವಾದ ಮೊದಲ ಹಂತ ಯಾವುದು? ಸೊ ರಾಜ್ಯ ಸರ್ಕಾರದ ವರದಿ, ನ್ಯಾಯಮೂರ್ತಿ ಸ್ವಯಂ ನಿವೇದನೆ, ಸುಮೋಟೋ, ಪತ್ರಕರ್ತೆಯೊಬ್ಬಳು ಬರೆದರೆ ಬರೆದ ವರದಿ ಅದನ್ನು ಆಧರಿಸಿ ಆಧಾರ ಮಾಡಿಕೊಂಡು ಪ್ರ ಪತ್ರದ ಮೂಲಕ ಸುಪ್ರೀಂ ಕೋರ್ಟ್ಗೆ ಮನವಿ ಆ್ಯಂಡ್ ರಾಷ್ಟ್ರಪತಿಯು ವಿಚಾರಣೆ ಕೋರಿದಿದ್ದು. ಓಕೆ, ಇಲ್ಲ. ಸೊ ನೋಡಿ, ಪತ್ ಈ ಒಂದು ಪರ್ಟಿಕ್ಯುಲರ್ಲಿ ಈ ಪ್ರಕರಣದಲ್ಲಿ ಪತ್ರಕರ್ತೆಯೊಬ್ಬರು ಬರೆದ ವರದಿ ಮತ್ತು ಅದನ್ನು ಆಧಾರ ಮಾಡಿಕೊಂಡ ಪತ್ರದ ಮೂಲಕ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಯಿತು. Okay, next fifth question, Hussainara Khatoon ತೀರ್ಪಿನ ಪ್ರಮುಖ ಪರಿಣಾಮ ಯಾವುದು? ನೋಡಿ, ಜೈಲಿನಲ್ಲಿ ಜೈಲುಗಳಲ್ಲಿ ಗರಿಷ್ಠ ಭದ್ರತಾ ವಲಯ ನಿರ್ಮಾಣ, ನೋ, ಇದನ್ನು ಮಾಡಿಲ್ಲ. ಉಚಿತ ಕಾನೂನನ್ನ ಮೂಲಭೂತ ಹಕ್ಕಾಗಿ ಘೋಷಣೆ ಮಾಡುವುದು, ಎಸ್, ಉಚಿತ ಕಾನೂನು ನೆರವನ್ನು ಕೊಡುವಂತ ಹೇಳ್ತು. ಶಿಕ್ಷಣವನ್ನು ಸೇರಿಸುವುದು ಇಲ್ಲ. ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಬದಲಾವಣೆ ಮಾಡೋದು, ಇದು ಕೂಡ ಇದರೊಳಗೆ ಬರೋದಿಲ್ಲ guys. Okay, so B is the right answer. ಹೊಸ ಯುಗವೊಂದು ಭಾರತದೊಳಗೆ ಪ್ರಾರಂಭ ಆಯಿತು. Okay, next P S I, police constable, F D A, S D A, K S and even U P S ಸಿಗೂ ಯಾರು ಪ್ರಿಪೇರ್ ಮಾಡ್ತಿದ್ದೀರಿ? ಡಿಸೆಂಬರ್ ಅಲ್ಲಿ ನಮ್ಮ ಒಂದು ಸಪ್ತಾಪುರ್ನಲ್ಲಿ ಏನು ಬ್ಯಾ ಬ್ರ್ಯಾಂಚ್ ಓಪನ್ ಆಗ್ತಾ ಇದೆ. ಸೊ ಅಲ್ಲಿ ನಿಮಗೆ paper one, paper two complete ಆಗಿ ಕೋರ್ಸಸ್ಗಳು ಅವೈಲೇಬಲ್ ಇರ್ತವೆ. ಆನ್ಲೈನ್ ಆಫ್ಲೈನಲ್ಲೂ ಕೂಡ ನಾವು ಕೋರ್ಸಸ್ಗಳನ್ನ ಮಾಡ್ತಾ ಇದ್ದೀವಿ. ಸಪ್ತಾಪುರ್ನಲ್ಲಿ ನಿಮಗೆ ಇವನ್ ನಮ್ಮ ಸಂಸ್ಥೆಯ ಪುಸ್ತಕಗಳು ಕೂಡ ದೊರೆಯಲಿದ್ದಾವೆ. ಆ್ಯಂಡ್ ಯಾರಿಗೆ ಬೇಕೋ ನೀವು ಅದರ ಸಹಾಯವನ್ನು ತಗೋಬಹುದು. P S I paper one, paper two ಕೂಡ ಸಪ್ರೇಟ್ ಸಪ್ರೇಟ್ ಬ್ಯಾಚ್ಗಳ ಮೂಲಕ ಮಾಡಲಾಗುತ್ತೆ. And get ready guys, by December tenth ಒಳಗಾಗಿ ನಿಮಗೆ ಅನೌನ್ಸ್ ಮಾಡುತ್ತೆ. You can come and take admission. Okay, so P S I ಪತ್ರಿಕೆ ಒಂದನ್ನು ಐತ್ಲಾ ಕಂಪ್ಲೀಟ್ ಆಗಿ ಮುಗಿಸ್ಕೊಡ್ತದೆ. ಆ್ಯಂಡ್ ಯಾವುದೇ ನಿಮಗೆ ಡೌಟ್ ಉಳಿದೇ ಇರುವ ಹಾಗೆ ಮಾಡಿಕೊಡೋದು ನಮ್ಮ ಜವಾಬ್ದಾರಿ. And let's begin our new journey in Saptapur. ಧಾರವಾಡದೊಳಗೆ ಯಾರ್ಯಾರಿದ್ದೀರಿ ಸಪ್ತಾಪುರದಲ್ಲಿ ಬಂದು ನೀವು ಕ್ಲಾಸಸ್ನ ತೆಗೆದುಕೊಳ್ಬೋದು. And paper one, paper two ಕೂಡ ಇರುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ ಬ್ಯಾಚಸ್ ಕೂಡ ಕಾ ಪ್ರಾರಂಭ ಆಗ್ತಿದ್ದಾವೆ. F D A, S D A, group C ಇವೆಲ್ಲ ಒಂದು ಎಕ್ಸಾಮ್ಸ್ಗಳಿಗೂ ಕೂಡ ನಿಮಗೆ ಒಂದು ಕೋಚಿಂಗನ್ನು ಕೊಡಲಾಗುತ್ತೆ ಗೈಸ್. ಆ್ಯಂಡ್ ಪುಸ್ತಕಗಳು ಯಾರಿಗೆ ಬೇಕೋ ಅವರು you can contact my number seven eight nine two zero eight six one seven eight. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಪುಸ್ತಕಗಳನ್ನ ಬುಕ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಈವನ್ ಈ ಒಂದು ನಿರ್ಭಯ ಕೇಸ್ ಆಗಿರ್ಬೋದು ಆ್ಯಂಡ್ ಉಳಿದ ಯಾವುದೇ ಪ್ರಕರಣಗಳಿದಾವೆ land mark supreme court judgment ಅಂತ, ಅವುಗಳನ್ನೆಲ್ಲ ಮಾಡಿಕೊಡೋದು ನನ್ನ ಜವಾಬ್ದಾರಿ guys. And definitely keep supporting, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸೊಂದಿಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. Thank you so much for watching the video. Bye, take care.